ಗೋಂಗೂರು ಸೊಪ್ಪು ಇದು ಬರೀ ಈ ಥರ ಎಲೆ ಮಾತ್ರ ಬಿಡಿಸ್ಕೋಬೇಕು. ಪುಂಡಿ ಪಲ್ಯ ಮಾಡಲಿಕ್ಕೆ ಸೊ ನೀರಿಟ್ಬಿಟ್ಟು ಒಂದು ಟೇಬಲ್ ಸ್ಪೂನಷ್ಟು ಕಡಲೆಕಾಯಿ ಮತ್ತು ಕಡಲೆಕಾಯಿ ಬೀಜ ಹಾಕ್ಕೊಳ್ಬೇಕು, ಶೇಂಗಾ. ಈಗ ಕಡಲೆಕಾಳು ಇದು ಒಂದು ಹತ್ತು ನಿಮಿಷ ಬೆಂದಿದೆ. ಈಗ ನಾನು ಒಂದು ಕಪ್ಪಷ್ಟು ಬೇಳೆ ಹಾಕ್ಕೊಳ್ತಾ ಇದ್ದೇನೆ. ಆನಂತರ ಸೊಪ್ಪಿನ ಪಲ್ಯಕ್ಕೆ, ಪುಂಡಿ ಸೊಪ್ಪಿನ ಪಲ್ಯಕ್ಕೆ ಪುಂಡಿ ಸೊಪ್ಪು ಒಂದು ಕಟ್ಟು, ಕೊತ್ತಂಬರಿ, ಸಬ್ಬೆ ಸೊಪ್ಪು, ಕರಿಬೇವು, ಒಂದು ಸಪ್ಪೆ ಖಾರ ಇರ್ತಕ್ಕಂಥದ್ದು ಒಂದು ಐದು, ಮತ್ತು ಸಪ್ಪೆ ಇರ್ತಕ್ಕಂಥದ್ದು ಒಂದು ಐದು ಹಸಿಮೆಣಸು, ಒಂದು ಟೀ ಸ್ಪೂನ್ ಜೀರಿಗೆ, ನಂತರ ಒಂದು ಐದು ಬೆಳ್ಳುಳ್ಳಿ ಎಸಳು, ನಂತರ ಒಂದು ಕಟ್ಟು ಅಂದರೆ ಒಂದು ಈರುಳ್ಳಿ, ಒಂದು ಮಾತ್ರ ಈರುಳ್ಳಿ. ಬೇಳೆ ಬೇಯೋದ್ರಲ್ಲಿ ಹಸಿಮೆಣಸಿನ್ಕಾಯಿ, ನಂತರ ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ, ನಂತರ ಸ್ವಲ್ಪ ಕರಿಬೇವು. ಈ ಎಲ್ಲ ದಿನಸುಗಳನ್ನ ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳೋಣ ತೊರಲ ಬರಲ. ನಂತರ ಸ್ವಲ್ಪ ಒಂದು ಟೇ ಒಂದು ಅರ್ಧ ಟೀ ಸ್ಪೂನಷ್ಟು ಅರಶಿನ ಪುಡಿ, ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಕೊಂಡು ನಂತರ ಒಂದು ಟೀ ಸ್ಪೂನ್ ಉಪ್ಪು. ಬೇಳೆ ಚೆನ್ನಾಗಿ ಬೆಂದಿದೆ. ಈಗ ಸೊಪ್ಪು, ಪುಂಡಿ ಸೊಪ್ಪು, ಸಬ್ಬೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ನಂತರ ರುಬ್ಬಿರ್ತಕ್ಕಂಥ ಮಸಾಲ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ. ಸೊಪ್ಪು ಹಾಕಿದ್ಮೇಲೆ ಒಂದು ಎರಡು ನಿಮಿಷ. ಕೆಲವ್ರಿಗೂ ಜೋಳದ ನುಚ್ಚಿಂದ ಸಹಿತ ಮಾಡ್ತಾರೆ. ಸೊ ಮಿಕ್ಸ್ ಕಾಳುಗಳು ಹಾಕಿ ಮಾಡ್ತಾರೆ, ಬೇಳೆ ಹಾಕಿ ಮಾಡ್ತಾರೆ. ಪುಂಡಿ ಸೊಪ್ಪು. ಈಗ ಪುಂಡಿ ಪಲ್ಯ ರೊಟ್ಟಿ ರೆಡಿಯಾಗಿದೆ. ನೀವು ಮನೆಯಲ್ಲಿ ಪುಂಡಿ ಪಲ್ಯವನ್ನು ಮಾಡಿಬಿಟ್ಟು ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.